ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಶ್ರೀರಾಮನ ಆಶ್ರಮವನ್ನು ಕಂಡದ್ದು ಎಂಬ ತೊಂಬತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಪುರುಷೋತ್ತಮನಾದ ಭರತನು ತನ್ನ ಹಿರಿಯಣ್ಣನಾದ ಶ್ರೀರಾಮನನ್ನು ಕಾಣಬೇಕೆಂಬ ಬುದ್ಧಿಯಿಂದ ಶತ್ರುಘ್ನನನ್ನು ಕುರಿತು ಹೀಗೆಂದನು. ಶತ್ರುಘ್ನ, ನೀನು ಕಾಲಾಳುಗಳನ್ನು ಕೂಡಿಕೊಂಡು ಶ್ರೀರಾಮನಿರುವ ಸ್ಥಳವನ್ನು ವಿಚಾರಿಸು. ಗುಹನು ತನ್ನ ಜ್ಞಾತಿಗಳನ್ನು ಕೂಡಿಕೊಂಡು ಶ್ರೀರಾಮನಿರುವ ಆಶ್ರಮವನ್ನು ಹುಡುಕಲಿ. ನಾನು ವಸಿಷ್ಠ ಮುನೀಶ್ವರನನ್ನು ಪ್ರಧಾನರನ್ನು ಕೂಡಿಕೊಂಡು ಕಾಲು ನಡೆಯಿಂದ ಆತನನ್ನು ಹುಡುಕುತ್ತೇನೆ. ಶ್ರೀರಾಮನನ್ನಾದರೂ ಲಕ್ಷ್ಮಣನನ್ನಾದರೂ ಸೀತಾದೇವಿಯನ್ನಾದರೂ ಕಾಣುವ ಪರ್ಯಂತ ನನ್ನ ಮನಸ್ಸಿಗೆ ಶಾಂತಿಯಿಲ್ಲ. ಯದು ಪರ್ಯಂತ ಶೋಭನವಾದ ಹುಬ್ಬುಗಳುಳ್ಳದ್ದಾಗಿ ತಾವರೆ ಹೂವಿನ ಎಸಳಂತೆ ಮನೋಹರವಾದ ಕಣ್ಣುಗಳುಳ್ಳ ಶ್ರೀರಾಮನ ಮುಖವನ್ನು ಕಾಣದೇ ಇರುವೆನು. ಅದು ಪರ್ಯಂತ ನನ್ನ ಮನಸ್ಸಿಗೆ ಸಮಾಧ ಸಮಾಧಾನವಿಲ್ಲ. ಪುಂಡರೀಕಾಕ್ಷನಾದ ಶ್ರೀರಾಮನ ಚಂದ್ರ ಮಂಡಲದಂತೆ ಪ್ರಕಾಶಮಾನವಾಗಿ ಒಪ್ಪುವ ಮುಖವನ್ನು ನೋಡಿಕೊಂಡಿರುವ ಲಕ್ಷ್ಮಣನೇ ಕೃತಾರ್ಥನು. ಯದು ಪರ್ಯಂತ ರಾಜಯೋಗ್ಯವಾದ ಶುಭಲಕ್ಷಣಗಳಿಂದ ಕೂಡಿದ ಶ್ರೀರಾಮನ ಪಾದಗಳನ್ನು ಕಂಡು ಎನ್ ನಮಸ್ಕಾರವನ್ನು ಮಾಡದೇ ಇರುವೆನು. ಅದು ಪರ್ಯಂತ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ. ಯದು ಪರ್ಯಂತ ಪಟ್ಟಾಭಿಷೇಕ ಯೋಗ್ಯನಾದ ಆ ಸ್ವಾಮಿಯು ತನ್ನ ವಂಶ ಪರಂಪರೆಯಿಂದ ಬಂದ ರಾಜ್ಯಾಧಿಪತ್ಯದ ಪಟ್ಟಾಭಿಷೇಕವನ್ನು ಕೈಗೊಳ್ಳದೇ ಇರುವನು. ಅದು ಪರ್ಯಂತ ನನ್ನ ಮನಸ್ಸಿಗೆ ಸಂತೋಷವಿಲ್ಲ. ಮಹಾಪತಿವ್ರತ ಶಿರೋಮಣಿಯಾಗಿ ಕೃತಾರ್ಥೆಯಾಗಿ ಜನಕರಾಯನ ಮಗಳಾದ ಸೀತಾದೇವಿಯು ತನ್ನ ಪತಿಯಾದ ಶ್ರೀರಾಮನೊಡನೆ ಯಾವ ಪರ್ವತ ಸಮೀಪ ಪ್ರದೇಶದಲ್ಲಿ ಸಂಚರಿಸುತ್ತಿರುವಳು, ಅಂತಹ ಚಿತ್ರಕೂಟಗಿರಿಯು ಮಹಾಮೇರುವಿಗೆ ಸಮಾನವಾದದ್ದು. ಕುಬೇರನು ನಂದನ ವನದಲ್ಲಿ ಸಂಚರಿಸುವಂತೆ ಶ್ರೀರಾಮನು ಯಾವ ವನದಲ್ಲಿ ಸಂಚರಿಸುತ್ತಿರುವನು, ಅಂತಹ ಚಿತ್ರಕೂಟ ವನವೇ ಅತಿ ಪವಿತ್ರವಾದದ್ದು ಎಂದು ನುಡಿದನು. ಅನಂತರ ಭರತನು ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ಪುಷ್ಪಿತವಾದ ವೃಕ್ಷಗಳುಳ್ಳ ಆ ವನ ಮಧ್ಯದಲ್ಲಿದ್ದ ಒಂದು ಮರದಡಿಯಲ್ಲಿ ನಿಂತುಕೊಂಡು ಶ್ರೀರಾಮನ ಆಶ್ರಮದಿಂದ ಏಳುತ್ತಿದ್ದ ಹೊಗೆಯನ್ನು ಕಂಡು ಅತಿ ಹರ್ಷಪಟ್ಟು ಸಮುದ್ರದ ತಡಿಯನ್ನು ನಾವಿಕರು ಕಂಡಂತೆ ಅದೇ ಶ್ರೀರಾಮನ ಆಶ್ರಮವೆಂದು ನಿಶ್ಚಯಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.